ಸ್ನೇಹಿತರೆ, ಇಂದಿನ ದಿನದಲ್ಲಿ ಆರೋಗ್ಯ ಮತ್ತು ಸೌಂದರ್ಯ ಕ್ಷೇತ್ರ ವೇಗವಾಗಿ ಬೆಳೆಯುತ್ತಿರುವ ಇಂಡಸ್ಟ್ರಿ. ಜನರು ಫಿಟ್ ಆಗಿ ಸುಂದರವಾಗಿ ಕಾಣಲು ಬ್ಯೂಟಿ ಪಾರ್ಲರ್, ಸಲೂನ್ ಮತ್ತು ಸ್ಪಾಗಳಿಗೆ ತೆರಳೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಹೀಗಾಗಿ ಇದು ನಿಮಗೆ ಒಂದು ಅತ್ಯುತ್ತಮ ಬಿಸ್ನೆಸ್ ಅವಕಾಶ ಅಂತಾನೆ ನಾನು ಹೇಳ್ತೀನಿ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಲೂನ್ ಅಥವಾ ಸ್ಪಾ ಅಥವಾ ಬ್ಯೂಟಿ ಪಾರ್ಲರ್ ಬಿಸ್ನೆಸ್ ಹೇಗೆ ಪ್ರಾರಂಭಿಸಬೇಕು, ಎಷ್ಟು ಹೂಡಿಕೆ ಬೇಕು, ಯಾವ ಲೈಸೆನ್ಸ್ ಬೇಕು, ಯಾವ ಲಾಭ, ಹೇಗೆ ಲಾಭ ಗಳಿಸಬೇಕು ಎಲ್ಲ ಮಾಹಿತಿ ವಿಡಿಯೋಲಿರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಒಂದು ಕಂಪ್ಲೀಟ್ ಆದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಮೊದಲ ಹಂತ ಏನಂದ್ರೆ ಸರಿಯಾದ ತರಬೇತಿ ಮತ್ತು ಪ್ರಮಾಣ ಪತ್ರನ ತಗೊಳ್ಳೋದು ಅಥವಾ ಸರ್ಟಿಫಿಕೇಟ್ ಅಂತಾನು ಕರಿಬೋದು. Hair styling, makeup, skin care, spa, therapy ಇವುಗಳ ಮೇಲೆ ಪ್ರೊಫೆಷನಲ್ ಟ್ರೈನಿಂಗ್ ಪಡೆಯುವುದು ಅಗತ್ಯವೇ ಅಂತಾನೆ ಹೇಳಬೇಕು, ತುಂಬಾ ಅಗತ್ಯ. ಕೋರ್ಸ್ ಖರ್ಚು ಎಷ್ಟಾಗುತ್ತೆ ಇದಕ್ಕೆಲ್ಲ ಅಂತಂದ್ರೆ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರದವರೆಗೂ ತಗೋತಾರೆ. ಮೂಲಭೂತ ಒಂದು ಒಂದು ಸ್ಟಾರ್ಟಿಂಗ್ ಬ್ಯೂಟಿಷಿಯನ್ ಕೋರ್ಸ್ ಆಗಿರ್ಬೋದು ಇದು. ಅದೇ ಅಡ್ವಾನ್ಸ್ ಡಿಪ್ಲೊಮೊ ನೀವು ಪಡಿಬೇಕು ಅಂದ್ರೆ ಎಂಬತ್ತು ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ಖರ್ಚಾಗುತ್ತೆ. ಟ್ರೈನಿಂಗ್ ಮೇಲೆ ಹೂಡಿಕೆ ಮಾಡಿದಷ್ಟು ಗ್ರಾಹಕರ ವಿಶ್ವಾಸ ಮತ್ತು ಲಾಭ ಎರಡೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದು ನೆನಪಲ್ಲಿರಲಿ. ಯಾರು ಟ್ರೈನಿಂಗ್ ಇಲ್ಲದೆ ಬಿಸ್ನೆಸ್ ಶುರು ಮಾಡ್ತೀರಾ, ನೀವು ಖಡಾಖಂಡಿತವಾಗೂ ಲಾಸ್ಗೆ ಹೋಗ್ತೀರಾ. ಎಚ್ಚರ, ಎಚ್ಚರ, ಎಚ್ಚರ. ಸ್ಟೆಪ್ ಟು ಏನಂತಂದ್ರೆ ಲೊಕೇಶನ್ ತುಂಬಾ ಮುಖ್ಯ. ಎಲ್ಲಿ ಓಪನ್ ಮಾಡ್ತೀರಾ ಅಂತ ಮತ್ತೆ ಸೆಟಪ್ ಏನೇನ್ ಬೇಕು ಅಂತ. ಏನಂತಂದ್ರೆ ಕಮರ್ಷಿಯಲ್ ಏರಿಯಾ ಅಥವಾ ರೆಸಿಡೆನ್ಷಿಯಲ್ ಏರಿಯಾ ಹತ್ತಿರ ಆರಂಭಿಸಿದ್ರೆ ತುಂಬಾ ಉತ್ತಮ. ಕನಿಷ್ಠ ನಾನೂರಿಂದ ಐನೂರು ಸ್ಕ್ವೇರ್ ಫೀಟ್ ಜಾಗ ಬೇಕೇ ಬೇಕಾಗುತ್ತೆ. ಒಂದು ಸೆಟಪ್ ಕಾಸ್ಟಿಂಗ್ ಕೂಡ ಇರುತ್ತಲ್ವಾ, ಫೇಶಿಯಲ್ ಬೆಡ್ ಮತ್ತೆ ಕುರ್ಚಿಗಳು ಬೇಕಾಗುತ್ತೆ, ಫೇಶಿಯಲ್ಗೆ ಒಂದು ಬೆಡ್ ಬೇಕಾಗುತ್ತೆ. ಅದನ್ನ ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಅಂತ ಇಟ್ಕೊಂಬಿಡಿ. ಮಿರರು, ವಾಶ್ ಬೇಸಿನ್, ಸ್ಟೋರೇಜ್ ಏನೇನು ಇಟ್ಕೋಬೇಕಲ್ಲ ಸಾಮಗ್ರಿಗಳು, ಅದಕ್ಕೆಲ್ಲ ನಿಮ್ಗೆ ಇಪ್ಪತ್ತು ಐದು ಇಪ್ಪತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಅಷ್ಟು ಖರ್ಚಾಗುತ್ತೆ. ಫರ್ನಿಚರ್ ಮತ್ತು ಇಂಟೀರಿಯರ್ಸ್ ನೀವು ಮಾಡಿಸ್ತೀರಾ ಅಂದ್ರೆ ಒಂದು ಕಮ್ಮಿ ಬಜೆಟಲ್ಲಿ ಮಾಡ್ತೀರಾ ಅಂದ್ರೆ ಎಪ್ಪತ್ತು ಸಾವಿರ, ಮೊ ತುಂಬ ಖರ್ಚು ಮಾಡಿ ಚೆನ್ನಾಗಿ ಕಾಣಂಗೆ ಮಾಡ್ತೀರಾ ಅಂದ್ರೆ ಒಂದೂವರೆಯಿಂದ ಎರಡು ಲಕ್ಷದವರೆಗೂ ಕಷ್ಟ ಆಗುತ್ತೆ. ಒಟ್ಟು ನಿಮಗೆ ಸೆಟಪ್ ಅಂದರೆ ಬೆಡ್ಡು, ಕುರ್ಚಿ, mirror, wash basin, storage, furniture, interiors ಎಲ್ಲ ಸೇರಿ ಎರಡರಿಂದ ಮೂರು ಲಕ್ಷದವರೆಗೂ ಆಗುತ್ತೆ ಒಂದು ಸಣ್ಣ ಮಟ್ಟದಲ್ಲಿ ನೀವು ಶುರು ಮಾಡ್ತೀರಾ ಅಂತ ಅಂದ್ರೆ. ಸಾಧನಗಳು ಮತ್ತು ಉತ್ಪನ್ನಗಳು ಯಾವ್ದು ಬೇಕು ಅಂತ ಕೂಡ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಹೇರ್ ಡ್ರೈಯರ್, ಅದ್ರ ಜೊತೆಗೆ ಸ್ಟ್ರಿಮ್ಮರ್ಗಳು, ಸ್ಪ್ರಿಂಟರ್ಗಳು ಅವೆಲ್ಲ ಬೇಕಾಗುತ್ತೆ. ಅದಕ್ಕೆ ಅಂತಂದ್ರೆ ನಿಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಒಂದು ಒಳ್ಳೆ ಕ್ವಾಲಿಟಿ ತೊಗೋತೀರಾ ಅಂದರೆ ಡೈಸನ್ ಬ್ರ್ಯಾಂಡ್ ಎಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಬರುತ್ತೆ, ನಲವತ್ತು ಸಾವಿರದವರೆಗೂ ಕೂಡ ನಿಮಗೆ ಖರ್ಚಾಗುತ್ತೆ. Skin care kit, facial cream, facial ಕ್ರೀಮ್ಗಳು, ಹಲವಾರು ಕ್ರೀಮ್ಗಳನ್ನ ಬಳಸ್ತಾರಲ್ಲ ಬ್ಯೂಟಿಷಿಯನ್ಗಳು, ಆ ಕ್ರೀಮ್ಗಳು, ಮೇಕಪ್ ಸೆಟ್ ಎಲ್ಲ ತೊಗೋತೀರಾ ಅಂದರೆ ಮೂವತ್ತರಿಂದ ಅರವತ್ತು ಸಾವಿರದವರೆಗೂ ಖರ್ಚಾಗುತ್ತೆ. ಸ್ಪಾ, ಮಸಾಜ್ ಟೇಬಲ್ ಮತ್ತು ಮೆಟೀರಿಯಲ್ಸ್ ಎಂದು ಸ್ಪಾ ಕೂಡ ನಡೆಸ್ತಿರೋ ಜೊತೆಗೆ ಅಂದರೆ ಈ ಅದಕ್ಕೆಲ್ಲ ಒಂದು ಇಪ್ಪತ್ತೈದರಿಂದ ಐವತ್ತು ಸಾವಿರದವರೆಗೂ ಖರ್ಚಾಗುತ್ತೆ. ಉತ್ಪನ್ನ ಮತ್ತು ಸಾಧನಗಳು ಇವೆ ನಾನು ಹೇಳಿದೆ, hair dryer, skin care kit, spa massage ಟೇಬಲ್ಗಳು, ಮೆಟೀರಿಯಲ್ಗಳೆಲ್ಲ ಕೂಡಿಸಿದ್ರೆ ಒಂದರಿಂದ ಎರಡು ಲಕ್ಷದವರೆಗೂ ಖರ್ಚು ಬರುತ್ತೆ. ಜೊತೆಗೆ ಲೈಸೆನ್ಸ್ ಅಥವಾ ಡಾಕ್ಯುಮೆಂಟ್ಸ್ ಏನಾದ್ರು ಬೇಕಂದ್ರೆ ಹೌದು, ಮುಂದಿನ ಹಂತ ಏನಂದ್ರೆ ಅಗತ್ಯ ಲೈಸೆನ್ಸ್ ಮತ್ತು ದಾಖಲೆಗಳನ್ನ ತಗೊಳ್ಳೋದು. Shops and establishment and registration ಅಂತ ಒಂದು ಡಾಕ್ಯುಮೆಂಟೇಶನ್ ಅಥವಾ ದಾಖಲೆಗಳು ಬೇಕಾಗುತ್ತೆ. ಅದಕ್ಕೇನಿಲ್ಲ ಅಂದ್ರೆ ಒಂದು ಐದು ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ಕೋಬೇಕಾಗುತ್ತೆ. ಸುಮಾರು ಒಂದರಿಂದ ಎರಡು ಸಾವಿರ ರೂಪಾಯಿ ಜಿ ಎಸ್ ಟಿ ರಿಜಿಸ್ಟ್ರೇಷನ್ಗಾದರೆ, ಟ್ರೇಡ್ ಲೈಸೆನ್ಸು ಮೂರಿಂದ ಐದು ಸಾವಿರ, ಪ್ರೊಫೆಷ್ನಲ್ ಟ್ಯಾಕ್ಸ್ ರಿಜಿಸ್ಟ್ರೇಷನ್ನು ಎರಡರಿಂದ ಮೂರು ಸಾವಿರ. ಟೋಟಲ್ ಏನಿಲ್ಲ ಅಂದರೂ ರಿಜಿಸ್ಟ್ರೇಷನ್ಗೆ ಎಲ್ಲ ದಾಖಲಾತಿಗಳೆಲ್ಲ ಮಾಡ್ಕೊಳ್ಳೋಕೆ ನಿಮ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಖರ್ಚಾಗ್ಬೋದು. ಹೀಗಾಗಿ ಒಟ್ಟು ಹೂಡಿಕೆ ಏನಂತಂದರೆ ಟ್ರೈನಿಂಗ್, ಸೆಟಪ್, ಪ್ರಾಡಕ್ಟ್ಸ್ ಮತ್ತು ಲೈಸೆನ್ಸ್ ಎಲ್ಲ ಸೇರಿ ಸಣ್ಣ ಮಟ್ಟಕ್ಕೆ ನೀವು ಮಾಡ್ತೀರಾ ಅಂದರೆ ಈ ಬ್ಯೂಟಿ ಪಾರ್ಲರ್ನ ಮೂರರಿಂದ ಐದು ಲಕ್ಷ ಖರ್ಚಾಗುತ್ತೆ. ಮಧ್ಯಮ ಮಟ್ಟಕ್ಕೆ ಮಾಡ್ತೀರಾ ಅಂದರೆ ಏಳರಿಂದ ಹನ್ನೆರಡು ಲಕ್ಷ, ಹಾಗೂ ದೊಡ್ಡ ಮಟ್ಟಕ್ಕೆ ನೀವೇಂದ್ರೆ ಬ್ಯೂಟಿ ಪಾರ್ಲರ್ನ ಓಪನ್ ಮಾಡ್ತೀರಾ ಅಂತ ಅಂದರೆ ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಖರ್ಚಾಗುತ್ತೆ. ಸರ್ಕಾರದ ಒಂದು ಸ್ಕೀಮ್ಗಳು ಕೂಡ ಇದೆ. ಮುದ್ರಾ ಲೋನ್ ಮುದ್ರಾ ಲೋನ್ ಅಂತ ಕರೀತಾರೆ, P M E G P loan ಅಂತ ಕೂಡ ಕರೀತಾರೆ. ಮಹಿಳಾ ಉದ್ಯಮಿ ಯೋಜನೆಗಳು ಕೂಡ ಬಳಸ್ಕೊಂಡು ಸುಲಭವಾಗಿ ಲೋನ್ ಅನ್ನು ಕೂಡ ನೀವು ಪಡ್ಕೊಳ್ಳಬಹುದು. ಬ್ಯೂಟಿ ಪಾರ್ಲರ್ನಲ್ಲಿ ನೀಡಬಹುದಾದ ಸೇವೆಗಳು ಮತ್ತು ಅವುಗಳ ಬೆಲೆ ಎಷ್ಟು ಇರ್ ಎಷ್ಟಿಡ್ಬೋದು ಅಂತಂದ್ರೆ, ಒಂದು ಮೀಡಿಯಂ ಟೈರ್ ಸಿಟಿ ಅಂತಂದ್ರೆ ಹೇರ್ ಕಟ್ಗೆ ನೀವು ನೂರರಿಂದ ಮುನ್ನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ಬೋದು. ಫೇಶಿಯಲ್ಗೆ ಐನೂರರಿಂದ ಒಂದೂವರೆ ಸಾವಿರ ರೂಪಾಯಿ, ಮ್ಯಾನಿಕ್ಯೂರು ಪ್ಯಾಡಿಕ್ಯೂರ್ಗೆ ಒಂದು ಇನ್ನೂರು ಮುನ್ನೂರು ಒಂದು ಏಳ್ನೂರುವರೆಗೂ ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಬ್ರೈಡಲ್ ಮೇಕಪ್ಪು ಐದು ಸಾವಿರದ ಇಪ್ಪತ್ತು ಸಾವಿರದವರೆಗೂ ಆಗುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ಕಮ್ಮಿ ಚಾರ್ಜ್ ಮಾಡಬೇಕು, ಹೋಗ್ತಾ ಹೋಗ್ತಾ ನಿಮ್ಮ ಹೆಸರು, ನೇಮು, ಫೇಮು ಎಲ್ಲ ಬಂದಮೇಲೆ ಪ್ರೈಸ್ನ ಇನ್ಕ್ರೀಸ್ ಮಾಡ್ಕೊತಾ ಹೋಗಬೇಕು, ನಿಮ್ಗೆ ಲಾಭ ಕೂಡ ಜಾಸ್ತಿ ಆಗುತ್ತೆ. ಸ್ಪಾ ಮತ್ತು ಮಸಾಜ್ಗಳು ಒಂದರಿಂದ ಮೂರು ಸಾವಿರ. ಹೇರ್ ಕಟಿಂಗು ಅಥವಾ ಹೇರ್ ಕಲರು ಅಥವಾ ಸ್ಟೈಲಿಂಗ್ ಮಾಡಿಸ್ಕೊಬೇಕು ಅಂದರೆ ಹೇರ್ ಕಲರ್ ಅಥವಾ ಸ್ಟೈಲಿಂಗ್ಗೆ ಒಂದು ಸಾವಿರದಿಂದ ಎರಡೂವರೆ ಸಾವಿರದವರೆಗೂ ನೀವು ತಗೋಬೋದು. ಸರಿಯಾದ ಬೆಲೆ ನಿಗದಿ ಪ ಮಾಡಿದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೂ ನೀವು ಅರವತ್ತು ಸಾವಿರದಿಂದ ಒಂದೂವರೆ ಲಕ್ಷ ರೂಪಾಯಿವರೆಗೂ ಆದಾಯ ಸುಲಭವಾಗಿ ಸಾಧ್ಯವಾಗುತ್ತೆ. ಬಿಸ್ನೆಸ್ ಬೆಳವಣಿಗೆ ಮಾರ್ಕೆಟಿಂಗ್ ತುಂಬ ಮುಖ್ಯ ಆಗುತ್ತೆ. ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕು, ವಾಟ್ಸಾಪ್ನಲ್ಲಿ ಫೋಟೋ ವಿಡಿಯೋ ಹಾಕ್ತಾ ಇರ್ಬೇಕು. ನೀವು ಹೊಸ ಹೊಸದಾಗಿ ಹೇರ್ ಕಟ್ ಮಾಡ್ತೀರಾ, ಸ್ಪಾ ಮಾಡ್ತೀರಾ, ಏನೇ ಇದ್ರೂ ಕೂಡ ಕಸ್ಟಮರ್ನ ನೀವು ಕನ್ಫರ್ಮೇಷನ್ ತೊಗೊಂಡು ನೀವು ಅಪ್ಲೋಡ್ ಮಾಡ್ತಾ ಹೋಗಬೇಕು. ಹೊಸ ಗ್ರಾಹಕರಿಗೆ ಡಿಸ್ಕೌಂಟ್ನ ಕೊಡಿ, ಆಫರ್ನ ಕೊಡಿ. ಅರ್ಬನ್ ಕಂಪ್ನಿ ಅಥವಾ ಸ್ಥಳೀಯ ಆ್ಯಪ್ಗಳಲ್ಲಿ ನೋಂದಣಿ ಮಾಡ್ಕೊಳ್ಳಿ. ಬೆಂಗಳೂರು ಅಂತ ಅಥವಾ ಮೈಸೂರಿಂದ ಸಿಟಿಲಿದ್ರೆ ಅರ್ಬನ್ ಕಂಪ್ನಿ ಅಥವಾ ಸುಮಾರು ಆ್ಯಪ್ಗಳು ಬರುತ್ತೆ, ಅದ್ರಲ್ಲಿ ಕುಂದ ಕೂಡ ನೀವು ನೋಂದಣಿ ಮಾಡ್ಕೋಬೋದು. ಉತ್ತಮ ಗ್ರಾಹಕ ಸೇವೆ ನೀಡ್ತಾ ಹೋದರೆ ವರ್ಡ್ ಆಫ್ ಮೌತ್ ಮೂಲಕವೇ ಲಾಭ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಬ್ಯೂಟಿ ಪಾರ್ಲರ್ ಮತ್ತು ಸ್ಪಾ ಎಂದಿಗೂ ಕುಗ್ಗದ ಬಿಸ್ನೆಸ್ ಆಗಿದೆ. ಜನರು ಯಾವತ್ತೂ ತಮ್ಮ ಸು ತಮ್ಮನ್ನು ತಾವು ಸುಂದರವಾಗಿ ಆರೈಕೆ ಮಾಡಿಕೊಂಡು ಕಾಣಲು ಬಯಸ್ತಾ ಹೋಗ್ತಾರೆ. ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ಇಂಟ್ರೆಸ್ಟ್ ಅವರ ಮುಖದ ಮೇಲೆ ಆಗಲಿ ಹೇಗೆ ಕಾಣ್ತಾರೆ, ಅವರ ಬಾಡಿ ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾರೆ. ಹೀಗಾಗಿ ಸರಿಯಾದ ಹೂಡಿಕೆ, ಸರಿಯಾದ ಸೇವೆ ಮತ್ತು ಮಾರ್ಕೆಟಿಂಗ್ ಮಾಡಿದರೆ ನೀವು ಏನಿಲ್ಲ ಅಂದ್ರೂ ಐದು ಲಕ್ಷ ಹೂಡಿಕೆ ಮಾಡಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿಗೂ ಹೆಚ್ಚು ಲಾಭವನ್ನು ನೀವು ನೋಡ್ತಾ ಹೋಗ್ಬೋದು. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಸ್ನೇಹಿತರ ಜೊತೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಹಲವಾರು ವಿಡಿಯೋಗಳನ್ನ ಹಾಕಿದ್ದೀನಿ. ಬಿಸ್ನೆಸ್ ಟಿಪ್ಗಳಿರ್ಬೋದು, ಟ್ರಿಕ್ಸ್ಗಳ ವಿಡಿಯೋಗಳು ಕೂಡ ಹಾಕಿದ್ದೀನಿ, ಪೇಪರ್ ಪ್ಲೇಟು ಹಾಗೆ ಇವಾಗ ತುಂಬ ನಂದಿನಿ ಪಾರ್ಲರ್ ಇರ್ಬೋದು, ಯಾವುದೇ ಶಾಪ್ ಇರ್ಬೋದು, ಯಾವುದೇ ಥರ ಬಿಸ್ನೆಸ್ ಇದ್ದರೂ ನಾನು ಮನೇಲಿ ಕೂತ್ಕೊಂಡೇ ಮಾಡುವಂಥ ಚಿಕ್ಕ ಪುಟ್ಟ ಕಮ್ಮಿ ಖರ್ಚಲ್ಲಿ ಮಾಡುವಂಥ ಬಿಸ್ನೆಸ್ ವಿಡಿಯೋಗಳನ್ನ ಆಗಲೇ ಹಾಕಿದ್ದೀನಿ. ಅದನ್ನು ಒಂದ್ಸಲ ಚೆಕ್ ಮಾಡಿ. ನಾನು ಟ್ರೈನಿಂಗ್ ಖರ್ಚು, ಸೆಟಪ್ ಖರ್ಚು, ಉತ್ಪನ್ನ ಬೆಲೆ, ಲೈಸೆನ್ಸ್ ಫೀಗಳು ಮತ್ತು ಸೇವೆಗಳ ಪ್ರೈಸಿಂಗ್ ಕೂಡ ಈ ವಿಡಿಯೋಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೈಪ್ ಅಂತ ಒಂದು ಬಟನ್ ಇರುತ್ತೆ ಸ್ನೇಹಿತರೆ, ಅಲ್ಲಿ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ.